ಒಂದು ಕಡೆ ಸ್ವಾಮಿ ವಿವೇಕಾನಂದಜಿ ಅವರು ಹೇಳ್ತಾರೆ, ನಿನ್ನ ಮನಸ್ಸನ್ನ ನೀನು ಗೆಲ್ಲು ಅಂತ ಹೇಳಿ ತಿಳ್ಕೊಂಡು. ನಾವು ಇವತ್ತಿನ ದಿವಸ ನಮ್ಮನ್ನು ನಾವು ಗೆದಿಬೇಕಾಗ್ಯದ. ನಿನ್ನ ಮನಸ್ಸನ್ನು ನೀನು ಗೆದ್ದಿದ್ದೆ ಆತಪ್ಪ ಅಂತಂದ್ರ ಗೆಲುವು ನಿಂದಾಗ್ತದ. ನಿನ್ನ ಗೆಲುವು ಆಯ್ತಪ್ಪ ಅಂತಂದ್ರ ಇಡಿಯಾಗಿರುವಂಥ ಜಗತ್ತನ್ನೇ ನೀನು ಗೆದ್ದಿತೀಯ ಅಂತನ್ನುವಂಥ ಅಮೋಘವಾಗಿರುವಂಥ ಒಂದು ಮಾತನ್ನು ಹೇಳ್ತಾರೆ. ಆ ನಿಟ್ಟಿನೊಳಗಡೆ ನಾನು ಇಡಿಯಾಗಿರುವಂಥ ಜಗತ್ತನ್ನು ಗೆಲ್ಲಬೇಕಾಗಿತ್ತಂದ್ರೆ ಮೊದಲು ನನ್ನನ್ನು ನಾನು ಗೆದಿಬೇಕಾಗ್ಯದ. ನನ್ನನ್ನು ನಾನು ಗೆದಿಬೇಕಾಗಿತ್ತಪ್ಪ ಅಂತಂದ್ರೆ, ನನ್ನನ್ನು ನಾನು ಗೆದಿಬೇಕಾಗಿತ್ತಪ್ಪ ಅಂತಂದ್ರೆ ನನ್ನನ್ನು ನಾನು ತೊಡಗಿಸಿಕೊಳ್ಬೇಕಾಗ್ಯದ.
ಹಲೋ.
ಹಾ ರೀ.
ಹನುಮಂತ ಗುಡಂಕೇರಿ ಅಲ್ರಿ?
ಹ್ಞೂನ್ರಿ.
ನಾವು ಗೋಕಾಕ್ BO ಆಫೀಸಿಂದ ಮಾತಾಡತ್ತೀವಿ ರೀ.
ಹ್ಞೂನ್ರಿ.
ಹನುಮಂತ ಅದಾನ್ರಿ?
ಅದಾನ್ರಿ.
ಕೊಡ್ರಿ.
ಹಲೋ.
ಹಲೋ ಹನುಮಂತ, ನಾವು ಗೋಕಾಕ್ BO ಆಫೀಸಿಂದ ಮಾತಾಡತ್ತೀವಿ.
ಹ್ಞೂ ರೀ.
ಅಭ್ಯಾಸ ಮಾಡಾತಿ?
ಹಾನ್ ರೀ.
ಯಾವ ವಿಷಯ ಓದಾತಿ ಈಗ?
ಇವು ನಾಷ್ಟಾ ಮಾಡತ್ತನ್.
ನಾಷ್ಟಾ ಮಾಡಾತಿ? ನಾಷ್ಟಾ ಮಾಡಿ ಅಭ್ಯಾಸ ಮಾಡ.
ಹಾಂ.
ಈಗ ಎಲ್ಲಾನು ಒಂದ್ ರೌಂಡ್ ಓದ್ ಮುಗ್ಸಿ.
ಹಾನ್ ರೀ.
ಓದಿ?
ಹಾನ್.
ಬೆಳಿಗ್ಗೆ ಎಷ್ಟು ಗಂಟೆಗೆ ಐತಿ?
6ಕ್ಕೆ.
6ಕ್ಕೆ ಹೇಳ್ಬೇಡಪ್ಪ, ನಾ 5 ಗಂಟೆಕರ ಹೇಳು ಲಾಸ್ಟ್. ಈಗ 5 ಗಂಟೆಗೆ ಹೇಳು ಇನ್ನು, ಯಾಕಂದ್ರೆ ಟೈಮ್ ಜಾಸ್ತಿ ಇಲ್ಲ ನಿನಗೀಗ ಓದ್ಕೊಳಕ್ಕೆ.
ಹಾನ್.
ಸ್ವಲ್ಪ ಏನು ಮಾಡು, ಬೇಗ ಕೆಲಸ ಭಾಳ ಮಾಡ್ತೇನೆ ಮನ್ಯಾಗ?
ಎಲ್ಲಿ ಕೆಲ್ಸ ಮಾಡ್ತಾರ್ರಿ?
ಹೌದ್ರಿ, ಆ ಕೆಲಸ ಹಚ್ಬೇಡ್ರಿ, ಯಾಕಂದ್ರೆ ದಿವ್ಸ ಭಾಳ ಇಲ್ರಿ ಪರೀಕ್ಷೆಕ.
ಕೆಲ್ಸ ಹೆಚ್ಚೇ ಅಲ್ರಿ, ಒಂದ್ ಓದಾಕ್ ತಲಿನ ಇಲ್ರಿ, ಏನ್ ಮಾಡೋದ್ರಿ?
ಆಯ್ತ್ರಿ. ಇದು ಹನುಮಂತ,
ಹಾನ್.
ಇದು ಓದ್ತಿಲ್ಲ ಇನ್ಮ್ಯಾಗ ಬೇಗ ಹೇಳ್ಬೇಕು ನೋಡು.
ಹಾನ್.
4:30ಗೆ ಹೇಳು ಲಾಸ್ಟ್.
ಹಾನ್.
ಬೆಳಗ್ಗೆ ಬೇಗ ಎದ್ದು ಸ್ವಲ್ಪ ಏನಂದ ಒಂದ್ ದಿನ ಸ್ವಲ್ಪ ಇದಾಗುತ್ತೆ, ಒಂದೆರಡು ದಿನ ರೂಢಿ ಆತಂದ್ರೆ ನೀನೇ ಹೇಳ್ತಿ.
ಹಾನ್.
ಹೇಳ್ತಿ ಇಲ್ಲ?
ಹಾನ್.
ನಾ ಇನ್ನೊಂದ್ಸಲ ಕಾಲ್ ಮಾಡಿದಾಗ ಎದ್ದಿರ್ಬೇಕು ನೋಡ್ ಮತ್ತೆ.
ಹಾನ್.
ಹಾಂ.
ಹಾನ್.
ಮತ್ತು ಎಲ್ಲ ವಿಷಯನೂ ಒಂದ್ಸಲ ಓದ್ಕೊಂಡು ಸರಿಯಾಗಿ ಅಭ್ಯಾಸ ಮಾಡು. ಯಾವ್ಯಾವ ಟಫ್ ಅದಾವಲ್ಲ ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡು ಅವ್ನ.
ಹಾನ್.
ಆಯ್ತು, ಇಡ್ಲಿ ಹನುಮಂತ.
ಹಾನ್.
ಮತ್ತೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದರೆ ಒಂದು ಲೈಕ್ ಮಾಡಿ. ನೀವೇನಾದರೂ ಚಾನಲಿಗೆ ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.